ಭದ್ರಕಾಳಿಯ ಜೊತೆಗೆ ಮುಖ೦ಡೇಶ್ವರನ ಕ್ಷೇತ್ರ. ಕಾಳಪ್ಪನಹಳ್ಳಿಯ ಭದ್ರಕಾಳಿ ಮಹಾತ್ಮೆ. ಕಷ್ಟ ತೀರಿಸುವ ಕೂಷ್ಮಾಂಡ ಆರತಿ. ವರ ಕೊಡುವ ಕಲಿಯುಗ ದೇವತೆ ಪ್ರತ್ಯಂಗಿರಾದೇವಿ.
ಸರ್ವಮಾಂಗಲ್ಯೇ ಶಿವೆ ಸರ್ವಪ್ರಸಾದಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ಈ ಕ್ಷೇತ್ರ ಒಂದು kalappanahalli ಗ್ರಾಮದಲ್ಲಿ ನೆಲೆಸಿರುವಂತದ್ದು ಶ್ರೀ ಭದ್ರಕಾಳಿ ಪ್ರತ್ಯಂಗಿರಿ ದೇವಿಯ ಒಂದು ಶಕ್ತಿ ಪೀಠದಲ್ಲಿ ಭದ್ರಕಾಳಿ ಸಮೇತವಾಗಿ ಮುಖ೦ಡೇಶ್ವರ ನೆಲೆಸಿರುವಂತ ವಿಶೇಷವಾದ ಒಂದು ದೇವಸ್ಥಾನ. ಇಲ್ಲಿ ಶಿವಶಕ್ತಿ ಒಂದೇ ಗರ್ಭಗುಡಿಯಲ್ಲಿರುವಂತದ್ದು ವಿಶೇಷ. ಬೆಂಗಳೂರಿಂದ ಸುಮಾರು 46 ಕಿಲೋಮೀಟರ್ ಆಗುತ್ತೆ. ಬೆಂಗಳೂರಿಂದ ಕೋಲಾರ ಹೋಗುವಂತ ಬಸ್ ಹತ್ತಿದ್ರೆ ತಾವರೆಕೆರೆ ಅಂತ ಸ್ಟಾಪ್ ಬರುತ್ತೆ. ಆ ತಾವರೆಕೆರೆಯಲ್ಲಿ ಇಳಿದು ಅಲ್ಲಿಂದ ಆಟೋಗಳು ಬರುತ್ತೆ. ಅಲ್ಲಿಂದ ದೇವಸ್ಥಾನ ಅಂದ್ರೆ ತಂದು ಇಲ್ಲಿ ಬಿಡ್ತಾರೆ.
ನನ್ನ ಹೆಸರು ಸಂಗೀತ. ನಾನು ಕರ್ನೂಲ್ ಡಿಸ್ಟಿಕ್ ಆದೋನಿಂದ ಬಂದಿದ್ದೀನಿ. ಈ ಟೆಂಪಲ್ ಭಾಳ ಫೇಮಸ್ ಅಂತ ಆದೋನಿವರೆಗೂ ತಲುಪಿದೆ. ಅದು ನಮ್ಮ ದೊಡ್ಡಮ್ಮೂರ್ಲಿದ್ದ ನನಗೆ ಇಲ್ಲಿ ಬರೋಕ್ಕೆ ಕಾರಣ ಆಯಿತು. ಈ ದೇವರು ಟೆಂಪಲ್ ಭಾಳ ವಿಶೇಷವಾಗಿದೆ. ನಾನು ಈ ಟೆಂಪಲಲ್ಲಿ ಹರಕೆ ಕಟ್ಟಿರೋದು ಎಲ್ಲವೂ ನಿಜ ಆಗ್ತಾ ಇದೆ. ಇಷ್ಟು ಜಸ್ಟ್ 5 ವಾರ ಆ ಥರ ಬಂದರೆ ಈ ಟೆಂಪಲ್ ಒಂದು ಮಹತ್ವ ಎಲ್ಲ ಗೊತ್ತಾಗುತ್ತೆ. ಎಲ್ಲ ಚೆನ್ನಾಗಿದೆ, ಇಲ್ಲೆಲ್ಲ ಫೆಸಿಲಿಟೀಸ್ಗೂ ಚೆನ್ನಾಗಿದೆ. ಹರಕೆ ಇಲ್ಲಿ 3 4 5 6 7 8 11 ಇವೆಲ್ಲ ಹರಕೆಗಳಿದಾವೆ. ಯಾರ್ಯಾರಿಗೆ ಏನಾದರೂ ಸಮಸ್ಯೆ ಇದ್ರೆ ಇಲ್ಲೆಲ್ಲರೂ ಬಂದು ಕಟ್ತಿದ್ದಾರೆ. ಚಿಕ್ಕ ಮಕ್ಕಳು ಇಂದ ಹಿಡಿದು ದೊಡ್ಡವರವರೆಗೆ ಯಾರ್ಯಾರಿಗೆ ಏನಾದರೂ ಪ್ರಾಬ್ಲಮ್ಸ್ ಇದ್ರೆ ಇಲ್ಲಿ ಹರಕೆ ಕಟ್ಟಿದ್ರೆ ಈ ತಾಯಿ ಖಚಿತ ನೆರವೇರಿಸ್ತಾಳೆ.
ಮೆಣಸಿನಕಾಯಿ, ಒಣಮೆಣಸಿನಕಾಯಿ, ಕಾಳು ಮೆಣಸು, ಕರಿ ಎಳ್ಳು, ಬಿಳಿ ಸಾಸಿವೆ, ಉಪ್ಪು, ಬೆಳ್ಳುಳ್ಳಿ ಇವುಗಳನ್ನ ಹೋಮಕ್ಕೆ ಅರ್ಪಣೆ ಮಾಡಿದಾಗ ನಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆಗಳು, ಮಾಟ, ಮಂತ್ರ, ಯಂತ್ರ, ತಂತ್ರಗಳಿಂದ, ಮಾಂತ್ರಿಕಗಳಿಂದ ಸಮಸ್ಯೆ ಆಗಿದಾಗ, ಮತ್ತೆ ಯಾವುದೇ ಒಂದು ಪ್ರಯೋಗ ಆಗಿದ್ರೆ, ಮತ್ತೆ ನಮಗೆ ಅಕಾಲ ಮೃತ್ಯುದಿಂದ ಪರಿಹಾರ ಮಾಡುವಂಥದ್ದು ವಿಶೇಷ. ಮಧ್ಯದಲ್ಲಿ ಬರುವಂತಹ ಗಂಡಾಂತರಗಳನ್ನ ಪರಿಹಾರ ಮಾಡುವಂಥದ್ದು, ವಾಹನ ಗಂಡಾಂತರಗಳನ್ನ ಪರಿಹಾರ ಮಾಡುವಂಥದ್ದು, ಮಾಟ, ಮಂತ್ರ, ಯಂತ್ರ, ದೃಷ್ಟಿದೋಷ, ನರದೃಷ್ಟಿ ದೋಷ, ಮತ್ತೆ ನಾವು ಹೋಗುವ ಹಾದಿಯಲ್ಲಿ ಶತ್ರುಗಳ ಬಾಧೆ, ಮತ್ತೆ ನಮಗೆ ಮೈ ಕೈ ನೋವು, ನಿದ್ರೆ ಬರ್ತಾ ಇಲ್ಲ, ಈ ತರ ಸಮಸ್ಯೆ ಇದ್ದಾಗ ಇಳಿ ತೆಗೆದು ಹಾಕಿದಾಗ ಅದ್ ಹೆಂಗೆ ಸಿಡಿತದೋ ಅದೇ ತರ ಎಲ್ಲ ಕಷ್ಟಗಳ ಪರಿಹಾರ ಆಗುವಂಥದ್ದು ವಿಶೇಷವಾಗಿರುತ್ತೆ.
ಜಲಾದೃಷ್ಟೇ ಕಾಲರಾತ್ರೆ ಪ್ರತ್ಯಂಗರ್ಯ ಶ್ರೀಂ ಹ್ರೀಂ ನಮಸ್ತಭ್ಯಂ ಭಗವತೆ ಹನ ಹನ ದಹ ದಹ ಪಚ ಪಚ ಮತ ಮತ ರಕ್ಷ ರಕ್ಷ ಓಂ ಫಟ್ ಸ್ವಾಹ.
ನನ್ನ ಹೆಸರು ಜ್ಯೋತಿ ಅಂತ. ನಾನು ದೇವನಹಳ್ಳಿ ಹತ್ರ ಇರೋ ತಮ್ಮೇನಹಳ್ಳಿಯಿಂದ ಬರ್ತಾ ಇದ್ದೀನಿ. ವಾರ ವಾರನೂ ಬರ್ತೀನಿ ನಾನು. ಬಟ್ ಇಲ್ಲಿಗೆ ಬಂದ ಮೇಲೆ ನನಗೆ ತುಂಬಾ ಒಳ್ಳೇದಾಗಿದೆ. ನಾವೇನ್ ಅನ್ಕೊಂಡಿದೀವೋ ಅದು ಆಗಿದೆ. ಮತ್ತೆ ನಾವು ಮನೆ ಕಟ್ಟಬೇಕು ಅಂತ ಅನ್ಕೊಂಡು ಹೋಗಿದ್ವಿ. ಈಗ ಮನೆ ಕೆಲಸನೂ ನಾವು ಸ್ಟಾರ್ಟ್ ಮಾಡಿದೀವಿ. ದುಡ್ಡು ಕಾಸಿಗೆ ಯಾವುದೇ ತೊಂದರೆ ಆಗ್ಬಾರ್ದು ಅಂತ ಅನ್ಕೊಂಡಿದೀವಿ. ಅದು ಯಾವುದು ಆಗಿಲ್ಲ, ಯಾವುದೇ ತರದ ತೊಂದರೆ ಆಗಿಲ್ಲ.
ಅನ್ನಪೂರ್ಣೇಶ್ವರಿ ಅಂತ ವಿಚಾರ ಬಂದಾಗ ಪ್ರತಿಯೊಂದು ಧರ್ಮಕ್ಷೇತ್ರದಲ್ಲಿ ಆ ಅನ್ನಪೂರ್ಣೇಶ್ವರಿ ನೆಲೆಸೇ ಇರ್ತಾಳೆ. ಯಾವುದೇ ಒಂದು ಧರ್ಮಕ್ಷೇತ್ರಕ್ಕೆ ಹೋದಾಗ ಆ ಅನ್ನಪೂರ್ಣೇಶ್ವರಿ ನೆಲೆಸಿದಾಗ ಆ ಕ್ಷೇತ್ರ ಒಂದು ಧರ್ಮಕ್ಷೇತ್ರ ಆಗುವಂತದ್ದು ವಿಶೇಷ. ಯಾಕಂತಂದ್ರೆ ಕ್ಷೇತ್ರದಲ್ಲಿ ಪ್ರಸಾದ ಅನ್ನೋದು ಭಾರಿ ಅದ್ಭುತವಾದ ಒಂದು ಪ್ರಸಾದವನ್ನು ಸಿಗುವಂತದ್ದು ವಿಶೇಷವಾಗಿರುತ್ತೆ. ಯಾವುದೇ ಕ್ಷೇತ್ರಕ್ಕೆ ಹೋದಾಗ ಅನ್ನ ಪ್ರಸಾದ ಸಿಕ್ಕಿದ್ರೆ ಅದು ದೇವಿಯ ಒಂದು ಪ್ರಸಾದ ಅನ್ಬಹುದು ನಾವು. ಪ್ರತಿಯೊಂದು ದೇವಸ್ಥಾನದಲ್ಲಿ ಪ್ರಸಾದ ಇರ್ತದೆ. ಇಲ್ಲಿ ವಿಶೇಷವಾಗಿ ಶ್ರೀ ಅನ್ನಪೂರ್ಣೇಶ್ವರಿ ದಾಸೋಹ ಕೊಠಡಿ ಅಂತಂದ್ರೆ ಆ ತಾಯಿಯ ಒಂದು ಹೆಸರಿಟ್ಟು ಪ್ರತಿ ಶುಕ್ರವಾರ, ಮಂಗಳವಾರ, ಭಾನುವಾರ ಮತ್ತೆ ಅಮಾವಾಸ್ಯೆ ಹುಣ್ಣಿಮೆಗಳಿಗೆ ಬೆಳಗ್ಗೆ 8 ಗಂಟೆಗೆ ಪ್ರಾರಂಭ ಆಗ್ತದೆ ಊಟದ ವ್ಯವಸ್ಥೆ. ಮತ್ತೆ ಸಂಜೆ 8 ಗಂಟೆವರೆಗೂ ಒಂದೇ ಸರಿವಾಗಿ ನಡೀತಾ ಇರ್ತದೆ. ಯಾವುದೇ ಕಾರಣಕ್ಕೂ ಮಧ್ಯದಲ್ಲಿ ನಿಲ್ಲಿಸೋದು, ಸ್ಟಾಪ್ ಮಾಡೋದು ಯಾವುದೇ ಇಲ್ಲ. ಬೆಳಗ್ಗೆ 8 ಗಂಟೆಗೆ ಶುರುವಾದ್ರೆ ರಾತ್ರಿ 8 ಗಂಟೆವರೆಗೂ ದಾಸೋಹ ನಡೀತದೆ.
ನಾನು ಬೆಂಗಳೂರಿಂದ ಬಂದಿರೋದು. ತುಂಬಾ ಜನ ಹೇಳಿದ್ರು ಈ ದೇವಸ್ಥಾನದ ಬಗ್ಗೆ, ಈ ತಾಯಿ ಬಗ್ಗೆ ತುಂಬಾ ಜನ ಈ ದೇವರು ಏನೇ ಕೇಳ್ಕೊಂಡ್ರು ನೆರವೇರುತ್ತೆ ಅಂತ ಹೇಳಿದ್ರು. ಸೊ ನನಗೂ ಎಜುಕೇಶನ್ ಬಗ್ಗೆ ಸ್ವಲ್ಪ ಆಸಕ್ತಿ ಇತ್ತು. ಸೊ ನಾನು ಅನ್ಕೊಂಡಿದ್ದು ನೆರವೇರ್ಬೇಕು ಅಂತ ಈ ತಾಯಿ ಬಗ್ಗೆ ಎಲ್ಲ ತಿಳ್ಕೊಂಡು ನಾನು ಈ ದೇವಸ್ಥಾನಕ್ಕೆ ಬಂದಿದ್ದೀನಿ.
ವಿಶೇಷ ದಿನಗಳು ಮತ್ತೆ ವಿಶೇಷ ಪೂಜೆಗಳು. ಇಲ್ಲಿ ಪ್ರತಿ ವಾರದಲ್ಲಿ 3 ದಿವಸ ಪೂಜೆಗಳು ಅಮ್ಮನವರಿಗೆ ವಿಶೇಷವಾಗಿರುತ್ತೆ. ಶುಕ್ರವಾರ, ಮಂಗಳವಾರ, ಭಾನುವಾರ ಮತ್ತೆ ಅಮಾವಾಸ್ಯೆ ಹುಣ್ಣಿಮೆಗಳಿಗೆ ವಿಶೇಷವಾದ ಒಂದು ಪೂಜಾ ಕಾರ್ಯಕ್ರಮಗಳು ಇರ್ತದೆ. ಇಲ್ಲಿ ಮಾಮೂಲಿ ಅಮಾವಾಸ್ಯೆ ಹುಣ್ಣಿಮೆಗೆ ಹೋಮಗಳಿರ್ತದೆ. ಅಮಾವಾಸ್ಯೆಗೆ ಮಹಾಪ್ರತ್ಯಂಗಿರಿ ಯಾಗ ಇರ್ತದೆ. ಸಂಜೆ 7 ಗಂಟೆಯಿಂದ 10, 10:30 ಗಂಟೆ ಅಮಾವಾಸ್ಯೆಗೆ ಮಹಾಪ್ರತ್ಯಂಗಿರಿ ಯಾಗ ಇರ್ತದೆ. ಮತ್ತೆ ಹುಣ್ಣಿಮೆಗೆ ಬೆಳಗ್ಗೆ 10:30ಕ್ಕೆ ಬೊಗಳಾಂಬಿಕೆ, ಅಂದ್ರೆ ಬೊಗಳಾಂಬಿಕೆ ಅಂದ್ರೆ ಪಾರ್ವತಿ ಇನ್ನೊಂದು ರೂಪ, ಬೊಗಳಾಂಬಿಕೆ ಹೋಮ ಇರ್ತದೆ. ಆ ಬೊಗಳಾಂಬಿಕೆ 12:30ಕ್ಕೆ ಅಮ್ಮನವರಿಗೆ ಪೂರ್ಣಾವತಿ ಆಗ್ತದೆ. ತದನಂತರ ಆ ಪೂಜಾ ಕೈಕರ್ಯಗಳನ್ನ ಮಾಡುವಂತದ್ದು ವಿಶೇಷವಾಗಿರುತ್ತೆ. ಮತ್ತೆ ಪ್ರತ್ಯಂಗಿರಿ ಯಾಗ 6 ಗಂಟೆಗೆ ಪ್ರಾರಂಭ ಆಗ್ತದೆ. ಸಂಜೆ 6 ಗಂಟೆಗೆ ಸಂಕಲ್ಪ ಪ್ರಾರಂಭ ಆಗಿ ಅಮ್ಮನವರಿಗೆ ಅಭಿಷೇಕ ಆಗಿ, ಅಭಿಷೇಕ ಆದ ನಂತರ ಅಮ್ಮನವರಿಗೆ ವಿಶೇಷವಾದ ರಾಜೋಪಚಾರ ಪೂಜೆಯನ್ನ ನೆರವೇರಿಸಿ ತದನಂತರ ಹೋಮಕ್ಕೆ ಪ್ರಾರಂಭ ಆಗ್ತದೆ. ಆ ಹೋಮ ಪ್ರಾರಂಭ ಆದಾಗ 10:30 11 ಗಂಟೆವರೆಗೂ ಆ ಹೋಮ ನಡೀತದೆ. ತದನಂತರ ಅಮ್ಮನವರಿಗೆ ಪೂರ್ಣಾವತಿ ಆಗಿ ಮತ್ತೆ ಕುಂಬಳಕಾಯಿ ಬಲಿಯನ್ನ ಮಾಡಿ ಅಮ್ಮನಿಗೆ ಆ ಅನ್ನದ ಬಲಿ ಮಾಡಿ ಮತ್ತೆ ಸಂಪೂರ್ಣವಾಗಿ ಆ ವಿರಾಮ ಕೊಡುವಂತದ್ದು ವಿಶೇಷವಾಗಿರುತ್ತೆ. ಹಾಗಾಗಿ ಈ ಕ್ಷೇತ್ರದಲ್ಲಿ ಶುಕ್ರವಾರ, ಮಂಗಳವಾರ, ಭಾನುವಾರ ಮತ್ತೆ ಅಮಾವಾಸ್ಯೆ, ಹುಣ್ಣಿಮೆ, ಹಬ್ಬ ದಿನಗಳಲ್ಲಿ, ರಜೆ ದಿನಗಳಲ್ಲಿ ವಿಶೇಷ ಪೂಜೆ ಕಾರ್ಯಕ್ರಮಗಳು ಇರ್ತದೆ. ಎಲ್ಲಾರು ಭಕ್ತರು ಬನ್ನಿ, ಅಮ್ಮನ ಸಂಕಲ್ಪಕ್ಕೆ ಕೃಪರಾಗಿ ಪಾತ್ರರಾಗಿ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ಆ ತಾಯಿನ ಪ್ರಾರ್ಥನೆಯನ್ನು ಮಾಡೋಣ. ಎಲ್ಲರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.
ನಿಮಗೆ ನಮ್ಮ ವಿಡಿಯೋಗಳು ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಬಟನ್ನ ಒತ್ತೋದನ್ನು ಮರಿಬೇಡಿ. ಭದ್ರಕಾಳಿಯ ಜೊತೆಗೆ ಮುಖ೦ಡೇಶ್ವರನ ಕ್ಷೇತ್ರ. kalappanahalli ಭದ್ರಕಾಳಿ ಮಹಾತ್ಮೆ. ಕಷ್ಟ ತೀರಿಸುವ ಕೂಷ್ಮಾಂಡ ಆರತಿ. ವರ ಕೊಡುವ ಕಲಿಯುಗ ದೇವತೆ ಪ್ರತ್ಯಂಗಿರಾ ದೇವಿ.